ನಾನು ಏನಣ್ಣ ಮಾಡಿದ್ದೀನಿ?
ನಾನೇನು ಮಾಡಿಲ್ಲ.
ಬಂದು ಅಮ್ಮ ಅಕ್ಕ ಎಲ್ಲ ಮಾತಾಡ್ಬಿಟ್ಟು
ನಾನೇನು ಮಾಡಿಲ್ಲ.
ಬಾರಣ್ಣ. KA 03 NL ಹೊಡೆದಾಕ್ತಾ ಹೊಡೆದಾಕ್ತಾ, ಒಳ್ಳೆ ವೆರಿ ಗುಡ್ ಅಣ್ಣ.
ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ಬೆಂಗಳೂರಲ್ಲಿ ನೀವು ರೋಡಲ್ಲಿ ಓಡಾಡೋದೇ ಕಷ್ಟ ಆಗ್ಬಿಟ್ಟಿದೆ. ಅದರಲ್ಲೂ ರಾತ್ರಿ ಟೈಮಲ್ಲಿ ಎಷ್ಟೋ ಜನ ಹೊಟ್ಟೆಪಾಡಿಗೋಸ್ಕರ ದುಡಿಯುವಂಥ ವ್ಯಕ್ತಿಗಳು ತುಂಬ ಜನ ಇದ್ದಾರೆ. ಲೈಕ್ ನೀವು ಫುಡ್ ಡೆಲಿವರಿ ಬಾಯ್ಸ್ ಆಗಿರ್ಬೋದು, ಅಥವಾ ದಿನನಿತ್ಯನೂ ಗಾಡಿ ಓಡಿಸ್ತಕ್ಕಂಥ ಚಾಲಕರಾಗಿರ್ಬೋದು. ಹೀಗೆ ಒಂದು ರೀತಿಯಲ್ಲ, ಹಲವಾರು ರೀತಿಯಲ್ಲಿ ನೈಟ್ ಟೈಮ್ ಕೂಡ ಕೆಲಸ ಮಾಡೋಂಥವ್ರು ತುಂಬ ಜನ ಇದ್ದಾರೆ. ಇದೇ ರೀತಿ ಕೆಲಸ ಮಾಡಬೇಕಾದ್ರೆ ಎಷ್ಟೋ ನಮ್ಮ ಜೀವನದಲ್ಲಿ ಆಗುಹೋಗುಗಳನ್ನ ನಾವು ನೋಡಿದ್ದೀವಿ, ಹಾಗೂ ಎಷ್ಟೋ ಎಮರ್ಜೆನ್ಸಿ ಕೇಸಸ್ ಕೂಡ ನೋಡಿದ್ದೀವಿ. ಯಾಕೆ ಈ ವಿಚಾರನ ಹೇಳ್ತಾ ಇದ್ದೀನಿ ಅಂತಂದರೆ, ನಿನ್ನೆ ಒಂದು ಇನ್ಸಿಡೆಂಟ್ ಆಗುತ್ತೆ. ಹಲಸೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆಯುತ್ತೆ. ಮಂಜು ಅಂತ ಹೇಳೋ ಒಬ್ಬ ಚಾಲಕ ತಾನು ಕಂಪ್ನಿ ಡ್ಯೂಟಿನ ಮಾಡಿಕೊಂಡು ಹೋಗಿ ಡ್ರಾಪ್ ಮಾಡಕ್ಕೆ ಹೋಗಿರ್ತಾನೆ. ಅದೊಂದು ಚಿಕ್ಕ ರೋಡ್ ಆಗಿದೆ. ಚಿಕ್ಕ ರೋಡ್ ಆಗಿರೋ ಕಾರಣಕ್ಕೆ ಸ್ವಲ್ಪ ಸ್ಟಾಪ್ ಮಾಡಿದ ತಕ್ಷಣ ಕಸ್ಟಮರ್ ಹೇಳ್ತಾನೆ, ನಿಲ್ಸಿದ್ದಾನೆ. ಅದ್ರ ಹಿಂದ್ಗಡೆನೆ ಒಬ್ಬನು ಬರ್ತಾನೆ. ಆ ವ್ಯಕ್ತಿ ಯಾರು ಏನು ಏನು ಐಡಿಯಾ ಇರಲ್ಲ ಯಾರಿಗೆ, ನಮ್ಮ ಡ್ರೈವರ್ಗೆ ಏನೂ ಐಡಿಯಾನೇ ಇರೋದಿಲ್ಲ. ಹಾರ್ನ್ ಹೊಡೆದಿದ್ದಾನೆ. ಓಕೆ, ಹಾರ್ನ್ ಮುಂದೆ ಹೋಗ್ತೀನಣ್ಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದಾನೆ. ಆಟೋಮೆಟಿಕ್ಕಾಗಿ ಗಾಡಿ ಮತ್ತೆ ಬಂದಾಗಿದೆ. ಬಂದಾದ ತಕ್ಷಣ ಮತ್ತೆ ಸ್ಟಾರ್ಟ್ ಮಾಡಿ ಓಡಿಸೋದ್ರಲ್ಲಿ, ಏ ಓಡಿಸೋ, ಏ ಹೋಗೋ ಮುಂದ್ಗಡೆ ಅಂತ ಅವರು ಕೆಟ್ಟ, ಏ ನಿನ್ನ ಅಮ್ಮ ನಿನ್ನ ಅಕ್ಕ ಈ ಥರ ಕೆಟ್ಟ ಭಾಷೆ ಹೋಗೋ ಬೇಗ ಅಂತ ಅಂದ ತಕ್ಷಣ ಆಯಿತು ಅಂತೇಳಿ ಹೋಗ್ತೀನಣ್ಣ, ಹಂಗೆ ಯಾಕಣ ಬೈತಾ ಇದೆಯಾ ಅಂತೇಳಿ ಡ್ರೈವರ್ ಹೇಳಿದ್ದಾನೆ. ಸೊ ಇದೇ ರೀತಿ ಮುಂದುವರೆದು ಸ್ಲೋ ಆಗಿ ಹೋಗಿ ಲೆಫ್ಟ್ ಟು ರೈಟ್ ಎರಡು ರೋಡ್ ಇರೋದಕ್ಕೆ, ಸೊ ಆ ಡ್ರೈವರ್ ಏನು ಮಾಡಿದ್ರೆ ಮಂಜು ಅನ್ನೋನು ಕನ್ಫ್ಯೂಷನ್ ಸ್ವಲ್ಪ ಸ್ಲೋ ಆಗಿ ಮೂವ್ ಮಾಡಿದ್ದಕ್ಕೆ ಕೆಟ್ಟ ಕೆಟ್ಟದಾಗಿ ಬೈಯೋದು ಈ ಥರ ಮಾಡ್ಕೊಂಡು ಅವನು ಹೊಡೆಯೋಕೆ ಹೋಗೋದು. ಯಾವ ರೀತಿ ಈ ವರ್ತನೆ ಮುಂದುವರೆದಿದೆ ಅಂತಂದ್ರೆ, ಜಸ್ಟ್ ನಿಮ್ಗೊಂದು ಕ್ಲಿಪ್ಸ್ನ ತೋರಿಸ್ತೀನಿ, ಜಸ್ಟ್ ನೋಡ್ಕೊಂಡು ಬನ್ನಿ.
ಹೊಡಿಯೋಣ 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 ಹೊಡಿಯೋಣ. ನಾನೇನು ಮಾಡಿಲ್ಲ ಕಣ.
ಹೊಡಿಯೋಣ ಹೊಡಿಯೋಣ, ಪರವಾಗಿಲ್ಲ, ಕಲ್ಲಲ್ಲಿ ಹೊಡಿಯೋಣ.
ಮಾಡೇ ಇಲ್ಲ ಕಣಣ್ಣ.
ಹೊಡಿಯೋಣ, ಪರವಾಗಿಲ್ಲ, ಹೊಡಿಯೋಣ, ಕಲ್ಲಲ್ಲಿ ಹೊಡಿಯೋಣ.
ನಾನು ಏನು ಮಾಡಿಲ್ಲ ಗುರು.
ಅಣ್ಣ ಹೊಡಿಯೋಣ, ಆಯ್ತು. ಯಾಕಣ್ಣ, ನಾನು ಏನಣ್ಣ ಮಾಡಿದ್ದೀನಿ?
ನಾನೇನು ಮಾಡಿಲ್ಲ.
ಬಂದು ಅಮ್ಮ ಅಕ್ಕ ಎಲ್ಲ ಮಾತಾಡ್ಬಿಟ್ಟು ಅಣ್ಣ.
ನಾನೇನು ಮಾಡಿಲ್ಲ
ಅಣ್ಣ ಹೊಡಿಯೋಣ ಹೊಡಿಯೋಣ, ಕಲ್ಗಳಲ್ವಣ? ಇಲ್ಲ ಅಣ್ಣ, ಯಾಕಣ್ಣ ಮಾಡೋಣ? ಮಾಡಲ್ಲ ಅಣ್ಣ, ಹೊಡ್ದಾಕಣ ಹೊಡ್ದಾಕಣ ಹೊಡ್ದಾಕಣ, ಪರವಾಗಿಲ್ಲ, ಹೊಡ್ದಾಕಣ ಹೊಡ್ದಾಕಣ, ಪರವಾಗಿಲ್ಲ, ಹೊಡ್ದಾಕಣ ಹೊಡ್ದಾಕ. ಆಯ್ತಣ್ಣ ಆಯ್ತಣ್ಣ, ಹೊಡಿಯೋಣ, ಆಯ್ತಣ್ಣ, ಹೊಡಿಯೋಣ ಹೊಡಿಯೋಣ, ಬಾರಣ ಬಾರಣ.
ಗಾಡಿ KA 03
NL ಹೊಡೆದಾಕ್ತಾ ಹೊಡೆದಾಕ್ತಾ, ಒಳ್ಳೆ ವೆರಿ ಗುಡ್ ಅಣ್ಣ. ಗಾಡಿ ಗ್ಲಾಸ್ ಫುಲ್ ಹೊಡೆದೋಯ್ತು, ಗಾಡಿ ಗ್ಲಾಸ್ ಫುಲ್ ಹೊಡೆದೋಯ್ತು. ಗಾಡಿ ನಂಬರ್ ಒಂದು KA 03 NL 959098 ಏನೋ ಇದೆ. KA 03 NL 95.
ಕಾರ್ ಗ್ಲಾಸ್ನ ಪುಡಿ ಪುಡಿ ಮಾಡಿದಾನೆ. ಪಾಪ ಆ ವ್ಯಕ್ತಿ ಮಂಜು ಅನ್ನೋನು, ಪಾಪ ಡ್ರೈವರು ಎಷ್ಟು ಕಷ್ಟಪಡ್ತಿರ್ತಾರೆ ಒಂದೊಂದು ರೂಪಾಯಿಗೆ. ಸರ್, ಇವಾಗ ಈಗಿನ ಒಂದು ಸ್ಥಿತಿ ಒಳಗಡೆ ಡ್ಯೂಟಿಗಳೇ ಇಲ್ಲ. ಅವರು ಕಾರ್ EMIನೋ ಆಮೇಲೆ ಅವ್ರ ಕಮಿಟ್ಮೆಂಟ್ನೋ ಇವನೇ ತೀರ್ಸ್ಕೊಂಡ್ರೆ ಸಾಕು ಅನ್ನೋ ಪರಿಸ್ಥಿತಿಯಲ್ಲಿ ಸದ್ಯಕ್ಕೆ ಎಲ್ಲ ಡ್ರೈವರ್ಗಳು ಇದ್ದಾರೆ. ಈ ಥರದ್ರಲ್ಲಿ ಇಂಥ ಬಿಕಾರಿ ಇನ್ನು ಏನೇನು ಹೇಳ್ಬೋದೋ ಇಂಥ ವ್ಯಕ್ತಿಗಳಿಂದ ಜನಸಾಮಾನ್ಯರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಬಟ್ ಅಲ್ಲಿ ಅವನು ಗ್ಲಾಸ್ ಒಡೆದಿರೋದನ್ನ ನೋಡಿ ಬಂದು ಅವನ ಬಗ್ಗೆ ಅವನು ಇದರಲ್ಲಿ ಸ್ಟೇಷನ್ ಅಲ್ಲಿ ಕೇಳಿದಾಗ ಗೊತ್ತಾಯ್ತು, ಇವನಿದು ಒಂದೇ ಅಲ್ವಂತೆ ಮಾಡಿರೋದು, ಸುಮಾರು ಇನ್ಸಿಡೆಂಟ್ ಇವನು ಇದಾವೆ, 2-3 ಕೇಸ್ ಇದಾವಂತೆ, ಜೈಲ್ಗೂ ಹೋಗಿ ಬಂದಿದ್ದಾನಂತೆ. ಆಮೇಲೆ ಅಲ್ಲಿ ಸ್ಟೇಷನ್ 112ಗೆ ಫೋನ್ ಮಾಡಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕು ಅಂತ ಮಾಡಿದಾಗ ಅಲ್ಲಿ ಪೊಲೀಸರು ಕೂಡ ಬಂದು ಸ್ಟಾರ್ಟಿಂಗಲ್ಲಿ ನಮ್ಗೆ ಹೇಳಿದ್ದೇನಂತಂದ್ರೆ, ನೀವು ಅವಾಗ ಕಂಪ್ಲೇಂಟ್ ಕೊಟ್ಟರು ಮತ್ತೆ ನಾಳೆ ಬಂದು ಬೇಲ್ ಕೊಡಿಸ್ತೀರಾ ಆ ಥರದ ಹೇಳಿದ್ರು. ನಾವು ಅದಕ್ಕೆ ಇವಾಗ ಡ್ರೈವರು ಮತ್ತೆ ಅಲ್ಲಿ ಕರ್ನಾಟಕ ಸ್ವಾಭಿಮಾನಿ ಚಾಲಕರ ಸಂಘದಿಂದ ಮತ್ತೆ ಹುಡುಗರೆಲ್ಲ ಹೋಗಿದ್ರು, ಹೋಗಿ ಅದನ್ನ ಬಗೆಹರಿಸೋಂಥ ಕೆಲಸನೂ ಮಾಡಿದ್ರು. ಹಾಗಾಗಿನೇ ಚಾಲಕರು ಕೂಡ ಸುಮ್ಮನೆ ಇರೋದಿಲ್ಲ. ಅವ್ರದ್ದೇ ಆದಂಥ ಒಗ್ಗಟ್ಟಿನಿಂದ ಅವ್ರದ್ದೇ ಆದಂಥ ಒಂದು ಒಕ್ಕೂಟ, ಒಂದು ಸಂಘಟನೆಗಳನ್ನ ಇಟ್ಕೊಂಡು ಯಾಕೆ ಇಟ್ಕೊಂಡಿರ್ತಾರೆ ಅಂತಂದ್ರೆ, ಪ್ರತಿ ಒಂದು ಚಾಲಕನ ಕಷ್ಟಕ್ಕೆ ಏನೇ ಆದ್ರೂ ಕೂಡ ಅವ್ರಿಗೆ ಸಹಾಯ ಆಗ್ಲಿ, ಏನೇ ಒಂದು ಒಂದು ಕೆಲಸದಿಂದ ಹಿಡ್ಕೊಂಡು ಪ್ರತಿ ಒಂದಕ್ಕೂ ಚಾಲಕರೆಲ್ಲ ಒಗ್ಗಟ್ಟಾಗಿರ್ಲಿ ಅನ್ನೋ ಒಂದು ದೃಷ್ಟಿಯಿಂದ ಪ್ರತಿಯೊಬ್ಬರು ಒಗ್ಗಟ್ಟಲ್ಲಿ ಒಂದೊಂದು ಗ್ರೂಪ್ನ ಅಂತ ಹೇಳಿ ಮಾಡ್ಕೊಂಡು ಇರ್ತಾರೆ. ಸೊ ಈ ಡ್ರೈವರ್ಗೆ ಈ ಥರ ಆದಾಗ ಆಟೋಮೆಟಿಕಲಿ ಗ್ರೂಪ್ಗೆ ಇದು ಬರುತ್ತೆ ವಿಚಾರ, ಈ ಥರ ಮಾಡ್ತಾ ಇದ್ದಾನೆ ಒಬ್ಬ ವ್ಯಕ್ತಿ ಅಂತಂದಾಗ ಸ್ಟೇಷನ್ ಹೋದ್ರೆ ಇವನ ಮುಖ ತೋರಿಸಿದ ತಕ್ಷಣ ಪೊಲೀಸರು ಏನ್ ಮಾಡ್ತಾರೆ, ಡೈರೆಕ್ಟಾಗಿ ಅವ್ನಿಗೆ ಫೋನ್ ಮಾಡ್ತಾರೆ. ಅಂದ್ರೆ ಅವ್ರ ಮನೆಯವ್ರಿಗೆ, ಅವ್ರ ಅಕ್ಕ ವಿಧಾನಸೌಧದಲ್ಲಿ ಏನೋ ಕೆಲಸ ಮಾಡ್ತಾರಂತೆ, ಯಾರೋ ಈ ತಮಿಳ್ ಹುಡುಗ ಇದಾನಲ್ಲ ಈ ಗ್ಲಾಸ್ ಹೊಡೆದಿರೋನು, ಇವ್ರ ಅಕ್ಕ ವಿಧಾನಸೌಧದಲ್ಲಿ ಏನೋ ಕೆಲಸ ಮಾಡ್ತಾರಂತೆ. ಸೊ ಡೈರೆಕ್ಟ್ ಅವ್ರಿಗೆ ಪೊಲೀಸರು ಫೋನ್ ಮಾಡಿದ್ದಾರೆ. ಫೋನ್ ಮಾಡಿಬಿಟ್ಟು ಅವನ್ನ ಸ್ಟೇಷನ್ಗೆ ಕರೆಸ್ಕೊಂಡ್ರು. ಕರೆಸ್ಕೊಂಡ್ರೆ ಏನ್ ಮಾಡ್ತಾನೆ ಆ ವ್ಯಕ್ತಿ ಅಂತಂದ್ರೆ, ತಾನು ಮಾಡಿರೋ ತಪ್ಪಿಗೆ ಕ್ಷಮೆನಾದ್ರೂ ಕೇಳ್ಬೋದಿತ್ತು ಅಟ್ಲೀಸ್ಟ್, ಇಲ್ಲ ನಾನು ಮಾಡಿರೋ ತಪ್ಪು ಅಂತನಾದ್ರೂ ಕೇಳೋದು ಒಂದ್ ರೀತಿ ಇರುತ್ತೆ. ಆದ್ರೆ ಆ ಪೊಲೀಸ್ನವ್ರ ಎದುರುಗಡೆನೆ ದೌಲತ್ತು ತೋರಿಸ್ತಾ ಇದ್ದಾನೆ ಸರ್. ಏನು ನಮ್ಮ ಕಾನೂನು ಸುವ್ಯವಸ್ಥೆ ಎಲ್ಲಿ ತನಕ ಬಂದಿದೆ ಅಂತ ನಮ್ಗೆ ಸುಮ್ಮನೆ ತುಂಬಾ ನಾಚಿಕೆ ಆಗ್ತಾ ಇದೆ. ಪೊಲೀಸರ ಎದುರುಗಡೆಗೆನೆ ಅವಾಜ್ ಆಗ್ತಾ ಇದ್ದಾನೆ. ಏನ್ ಮಾಡ್ತೀರಾ? ಎಲ್ಲಿದೆ ಸರ್ ಕಾನೂನು? ಎಲ್ಲಿದೆ ನ್ಯಾಯ? ಎಲ್ಲಿದೆ? ಆ ಹುಡುಗನಿಗೆ ಅವ್ರಿಗೆ ಎಷ್ಟು ತೊಂದರೆ ಇರುತ್ತೆ ಸರ್. ಒಂದೊಂದು ರೂಪಾಯಿ ದುಡಿಯೋಕ್ಕೂ ಎಷ್ಟು ಕಷ್ಟ ಇರುತ್ತೆ ಗೊತ್ತಾ? ಬೆಳಗ್ಗೆ ಬೇಗ ಎದ್ದು ಗಾಡಿ ತೆಗಿಬೇಕು, ನೈಟ್ ಎಷ್ಟು ಗಂಟೆ ಬಂದು ಮಲಗ್ತಾರೋ ಗೊತ್ತಿಲ್ಲ, ಟೈಮ್ ಸರಿಯಾಗಿ ಊಟ ಮಾಡ್ತಾರೋ ಗೊತ್ತಿಲ್ಲ. ಅದರಲ್ಲಿ ಎಷ್ಟೋ ಅಷ್ಟೋ ಇಷ್ಟೋ ಕೂಡಿಟ್ಟು ಆ ಕಮಿಟ್ಮೆಂಟು ಈ ಕಮಿಟ್ಮೆಂಟು ಅಂತ ಡ್ರೈವರ್ ಲೈಫ್ ಎಲ್ಲ ಬರೀ ಒಂದು ಕಮಿಟ್ಮೆಂಟ್ ಅಲ್ಲೇ ಹೋಗ್ತಾ ಇರುತ್ತೆ. ಆ ಥರದ್ರಲ್ಲೂ ಇಂಥ ವ್ಯಕ್ತಿಗಳಿಂದ ಎಷ್ಟು ನೋವನ್ನು ತಿನ್ಬೇಕು ಅಂತ ಆಯ್ತು. ಪೊಲೀಸ್ನವ್ರ ಎದುರುಗಡೆನೆ ಮತ್ತೆ ಈ ಥರನೇ ಮಾತಾಡ್ತಾ ಇದ್ದ, ಒಂದು ಕ್ಷಮೆ ಕೇಳು ಅಂತೇಳಿ ಹುಡುಗರೆಲ್ಲ ಸ್ವಾಭಿಮಾನಿ ಚಾಲಕರ ಸಂಘದಿಂದ ಹೋಗಿರ್ತಕ್ಕಂಥ ಹುಡುಗರು ನಿನ್ನ ಕಡೆಯಿಂದ ಒಂದು ಕ್ಷಮೆ ಕೇಳಿಸ್ಬೇಕು ಅಂತ ವಿಡಿಯೋ ಮಾಡ್ಕೋತೀವಿ ಬಾ, ನೀನು ಕ್ಷಮೆ ಕೇಳು ಅಂತ ಹೇಳಿದಕ್ಕೆ ಆಗಲ್ಲ, ನೀ ಏನ್ ಮಾಡ್ಕೋತಿ ಮಾಡ್ಕೋ ಹೋಗು ಅನ್ನೋ ವಿಚಾರವಾಗಿ ಮಾತಾಡ್ದ. ಆಮೇಲೆ ಅದು ಮ್ಯಾಟ್ರೆಲ್ಲ ಇವಾಗ ಸಾಲ್ವ್ ಆಗೋ ರೀತಿ ಬಂದಿದೆ. ಆದ್ರೆ ಈ ತರ ಮಾಡಿರೋ ಈ ವ್ಯಕ್ತಿ ಇವನಿಗೆ ಪಾಠ ಕಲಿಸ್ಲಿಲ್ಲ ಅಂತಂದ್ರೆ ಇವನು ಮುಂದೆ ಆದ್ರೂ ಇದನ್ನೇ ಮಾಡ್ಕೊಂಡು ಹೋಗ್ತಾನೆ. ಈ ಅಪ್ಪನಿಗೆ ಏನು ಕೆಲಸ ಅಂತನೂ ಇಲ್ಲ, ಕೆಲಸ ಇಲ್ಲ, ಏನೂ ಇಲ್ಲ, ಬರೀ ಈ ತರ ಈ ಕೇಸ್ ಹಾಕಿಸ್ಕೊಳ್ಳೋದು, ಜೈಲಿಗೆ ಹೋಗೋದು, ಬರೋದು. ನಾಚಿಕೆ ಆಗ್ಬೇಕಲ್ವ? ನಮ್ ಸೇಫ್ಟಿ ಎಲ್ಲಿದೆ ಇವ್ರ? ಬೆಂಗಳೂರಲ್ಲಿ ಸೇಫ್ಟಿ ಎಲ್ಲಿದೆ? ನನ್ನ ಪೊಲೀಸ್ ಇಲಾಖೆಯವ್ರಿಗಾಯ್ತು, ಯಾರು ನಮ್ಮ ಈ ವಿಡಿಯೋ ನೋಡೋಂಥ ಪೊಲೀಸರಿಗೂ ಆಯ್ತು, ದಯವಿಟ್ಟು ಬೆಂಗಳೂರಲ್ಲಿ ಈ ಥರ ವ್ಯಕ್ತಿಗಳಿಂದ ನಾರ್ಮಲ್ ಆಗಿ ನಾವು ಓಡಾಡೋದು ಕಷ್ಟ ಆಗಿದೆ. ಆಮೇಲೆ ಈ ಥರ ವ್ಯಕ್ತಿಗಳಿಂದ ಕೆಲಸ ಮಾಡಿ ಹೊಟ್ಟೆ ಪಾಡಿಗೆ ಜೀವನ ಮಾಡೋದನ್ನು ಕಷ್ಟ ಆಗಿದೆ. ದಯವಿಟ್ಟು ಇಂಥವ್ರಿಗೆಲ್ಲ ತಕ್ಕ ಶಿಕ್ಷೆ ಆಗಬೇಕು, ಪಾಠ ಕಲಿಸಿ. ಪೊಲೀಸ್ನವರು ಕೂಡ ಇವನಿಗೆ ಏನಾದ್ರೂ ಹೇಳ್ಬೇಕು ಅಂತಂದ್ರೆ ಹಿಂದೆ ಮುಂದೆ ನೋಡಿದ್ರು ಯಾಕೆ ಗೊತ್ತಾ, ಇವನು ಚಂಗ್ಲಾಟ ಆಡ್ತಾನಂತೆ. ಯಾವ ರೀತಿ ಪೊಲೀಸ್ನವ್ರ ಎದುರುಗಡೆನೆ ನೀವು ಜಾಸ್ತಿ ಕಿರುಕುಳ ಕೊಟ್ಬಿಟ್ರೆ ನಾನು ತಲೆಗೆ ಕಲ್ ತಗೊಂಡು ಚಚ್ಕೊಂಡು ಸತ್ತೋಗ್ಬಿಡ್ತೀನಿ, ನಾನು ಇದು ಹಾಕೊಂಡ್ಬಿಡ್ತೀನಿ, ನಾನು ಏನ್ ತಲೆ ಹೊಡ್ಕೊಂಡ್ಬಿಡ್ತೀನಿ. ಒಂದು ಸರಿ ಇನ್ಸಿಡೆಂಟ್ ನಡೆದಿದೆಯಂತೆ. ಈ ಇನ್ಸಿಡೆಂಟ್ ನಡೆದು ಕಲ್ ತಗೊಂಡು ತಲೆ ಮೇಲೆ ಹಾಕೊಂಡು ಅವನ ಒಂದು ವಾರಗಟ್ಟಲೆ ಪೊಲೀಸ್ನವ್ರು ತೋರಿಸಿದ್ದು ಉಂಟು. ಯಾರು ಇದೇ ಹಲಸೂರು ಪೊಲೀಸ್ ಸ್ಟೇಷನ್ ಅಲ್ಲಿನೇ ಈ ಘಟನೆ ನಡೆದಿದೆಯಂತೆ. ಇದನ್ನ ಅಲ್ಲಿ ಓರ್ವ ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಒಬ್ಬ ಪೊಲೀಸ್ SIನೋ ಕಾನ್ಸ್ಟೇಬಲ್ ಅವರು ಹೇಳಿದ್ದಾರೆ. ಅದನ್ನ ನಮ್ಮ ಚಾಲಕರೆಲ್ಲರೂ ಹೇಳಿದ್ರು ಇದ್ರ ಬಗ್ಗೆ. ಇದನ್ನ ಯಾವುದು ನಾನು ಅನ್ಅಫಿಷಿಯಲ್ ಆಗಿ ಹೇಳ್ತಾ ಇಲ್ಲ, ನನಗೆ ಬಂದಿರತಕ್ಕಂಥ ಪ್ರತಿ ಒಂದು ವರದಿನ ಮುಂದೆ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಪೊಲೀಸ್ ಇಲಾಖೆಯವ್ರಿಗೆ ನಾನು ಕೇಳ್ಕೊಳ್ಳೋದು ಒಂದೇ, ಈ ಥರ ವ್ಯಕ್ತಿಗಳನ್ನ ಸ್ವಲ್ಪ ನೀವು ಆದಷ್ಟು 112 ಅವರು ಏನು ಪೊಲೀಸ್ ಇಲಾಖೆಯಿಂದ ನೀವು ನೈಟ್ ಟೈಮ್ ರೌಂಡಿಗೆ ಹೋಗ್ತೀರಾ, ಸ್ವಲ್ಪ ಈ ಥವ್ರನ್ನೆಲ್ಲ ನೋಡ್ಕೊಳ್ಳಿ ದಯವಿಟ್ಟು ಸರ್. ಇಂಥವ್ರಿಂದ ನಾವು ಜೀವನ ಮಾಡೋದು ತುಂಬ ಕಷ್ಟ ಇದೆ, ಚಾಲಕರಿಗಂತೂ ತುಂಬ ಎಫೆಕ್ಟ್ ಆಗ್ತಾ ಇದೆ. ಆದಷ್ಟು ನಮ್ಮನ್ನ ಇಂಥವ್ರ ಕಡೆಯಿಂದ ಜನಸಾಮಾನ್ಯರಿಗೆ ತೊಂದರೆ ಆಗದಂಗೆ ನೋಡ್ಕೊಳ್ಳಿ ಅನ್ನೋದು ನನ್ನ ಈ ವಿಡಿಯೋ ಉದ್ದೇಶ. ಅಂಥವ್ರಿಗೆ ಏನು ಹೇಳಬೇಕು ಅಂತ ನನಗೆ ಎಕ್ಸ್ಪೆಷಲಿ ತುಂಬ ಬೇಜಾರಾಯ್ತು. ನಾನು ಒಬ್ಬ ಗಾಡಿ ಇಟ್ಕೊಂಡಿರೋನು, ಯಾವನೋ ಬಂದು ನಾನು ಕೆಲಸ ಮಾಡ್ಬೇಕಾದ್ರೆ ಗಾಡಿ ಗ್ಲಾಸ್ ಹೊಡಿತಾನೆ ಅಂತಂದ್ರೆ, ಅಮ್ಮನ ಹಾಕನ ಅಂತ ಬೈತಾನೆ ಅಂತಂದ್ರೆ ಎಂತವನ್ಗಾದ್ರೂ ಉರಿಯುತ್ತೆ. ಆದ್ರೆ ಕಮಿಟ್ಮೆಂಟು, ಮನೆ ಸೆಂಟಿಮೆಂಟು ಇವೆಲ್ಲ ಏನ್ ಮಾಡ್ಸುತ್ತೆ ಅಂತಂದ್ರೆ ಒಬ್ಬ ಗಂಡಸನ್ನ ಸೈಲೆಂಟ್ ಮಾಡ್ಬಿಡುತ್ತೆ. ಅವ್ರಿಗೆ ಏನಾದ್ರೇನು ಏನಾದ್ರೂ ನಡೀತದೆ. ನಮ್ಗೆ ಹಂಗಲ್ಲ, ಡ್ರೈವರ್ಗಳಿಗೆ ಅವ್ರ ಮನೆ ಕಮಿಟ್ಮೆಂಟ್ ಅಂತ ಇರುತ್ತೆ, ಅವ್ರ ಜವಾಬ್ದಾರಿಗಳಂತ ಇರ್ತವೆ. ಹೆಂಗ್ ಬೇಕಂಗೆ ನಡ್ಕೊಳಕ್ಕಾಗಲ್ಲ ಸರ್. ದಯವಿಟ್ಟು ನಮಗೆ ಆದಷ್ಟು ಜನಸಾಮಾನ್ಯರಿಗೆ ಕೆಲಸ ಮಾಡೋಕ್ಕೆ ಇಂಥ ವ್ಯಕ್ತಿಗಳಿಂದ ತೊಂದರೆ ಆಗ್ತಾ ಇದೆಯಾ, ಅವ್ರನ್ನ ದಯವಿಟ್ಟು ಅವ್ರಂಥವ್ರಿಗೆ ಪಾಠ ಕಲಿಸಿ. ನಾನು ಪೊಲೀಸ್ ಇಲಾಖೆಯವ್ರು ಕೇಳ್ಕೊಳ್ಳೋದು. ಸ್ನೇಹಿತರೆ, ಇದಾಗಿತ್ತು ನನ್ನ ವಿಡಿಯೋ. ದಯವಿಟ್ಟು ಅಲರ್ಟ್ ಆಗಿರಿ, ಇಂಥ ವ್ಯಕ್ತಿಗಳು ಎಲ್ಲಾದರೂ ಕೂಡ್ಬೋದು. ಸ್ವಲ್ಪ ತಾಳ್ಮೆಯಿಂದ ಇರೋದು ತುಂಬ ಉತ್ತಮ. ಕೆಲವೊಬ್ರು ಹುಚ್ಚಿಡಿದವರು, ತಿಕ್ಲಿ ಹಿಡ್ದಿರ್ತಕ್ಕಂಥ ವ್ಯಕ್ತಿಗಳು ನಮ್ಮ ಎದುರುಗಡೆ ಇರ್ತಾರೆ. ಅವಾಗ ನಾವು ಸ್ವಲ್ಪ ಸೈಲೆಂಟ್ ಆಗಿರೋದು ತುಂಬ ಉತ್ತಮ. ಆಯ್ತಣ್ಣ ನೀನೇ ದೊಡ್ಡವನು ಅಂತ ಹೋಗ್ಬಿಡು ಅಂತ ಹೇಳ್ಬಿಡ್ಬೇಕು. ಇದು ನಮ್ಮ ಪರಿಸ್ಥಿತಿ. ಈ ಇನ್ಸಿಡೆಂಟ್ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಕಮೆಂಟ್ ಮಾಡಿ ಸ್ನೇಹಿತರೆ. ನಮಸ್ಕಾರ.